ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀ ನೀಡು ನೀ ನೀಡು.
ಓ ಪ್ರಿಯೆ, ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಅಣ್ಣ, ಅತ್ತಿಗೆ.
ಹೋ ಹೋ ಅರ್ಜುನ, ಬೆಂಗಳೂರಿಂದ ಹೀಗೆ ಈಗ ಬಂದೇನಪ್ಪ?
ಹೌದಣ್ಣ, ಇವಾಗಲೇ ಬಂದೆ.
ಏನಪ್ಪ ಮೈದುನ, ಸಬ್ ಇನ್ಸ್ಪೆಕ್ಟರ್ ಬರ್ತಿಗಂತ ಹೋಗಿದೆಯಲ್ಲ, ಬರ್ತಿ ಆಯ್ತೇನಪ್ಪ?
ತಮ್ಮಿಬ್ಬರ ಆಶೀರ್ವಾದದಿಂದ ಎಲ್ಲದರಲ್ಲೂ ಪಾಸಾಗಿದ್ದೇನೆ. ಆದರೆ ಮುಂದಿನ ವಾರದಲ್ಲಿ ಮೆಡಿಕಲ್ ಒಂದೇ ಬಾಕಿ ಇದೆ.
ದೇವರ ದಯದಿಂದ ಅದರಲ್ಲಿ ಪಾಸಾಗಿ ಬಂದ ನೀನು ಎಸ್ ಪಿ ಆದರೆ ಈ ಸಮಾಜ ಉದ್ಧಾರವಾಗುತ್ತದೆ ತಮ್ಮ, ಈ ಸಮಾಜ ಉದ್ಧಾರವಾಗುತ್ತದೆ. ಅದೇ ನನ್ನ ಆಸೆ.
ಅದೇ ಆಸೆ ಹೊತ್ತುಕೊಂಡು ನಿಮ್ಮ ತಮ್ಮನಾಗಿ ಹುಟ್ಟಿದನಣ್ಣ. ಈ ಕಲಿಯುಗದಲ್ಲಿ ನಡೆಯುವ ಅನ್ಯಾಯ, ಅತ್ಯಾಚಾರ, ದಿನಕ್ಕೊಂದು ಕೊಲೆ, ಸುಲಿಗೆ, ಭಯೋತ್ಪಾದನೆ ನೋಡಿದರೆ ನನ್ನಂತ ಕಲಿತ ವಿದ್ಯಾವಂತನಿಗೆ ನಾಚಿಕೆ ಬರುತ್ತದೆ ಅಣ್ಣ, ನಾಚಿಕೆ ಬರುತ್ತದೆ. ಅದನ್ನೆಲ್ಲ ಮಟ್ಟ ಹಾಕಲು ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ರೌಡಿಗಳೊಂದಿಗೆ ಹೋರಾಡಿ ಸತ್ತ ಆ ಉಣ್ಣಿ ಕೃಷ್ಣನಂತೆ ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೆ ಅಣ್ಣ, ಇಂದಿನಿಂದ ನಾನೇ ಸಿದ್ಧನಾಗಿ ನಿಲ್ಲುವೆ.
ಅದು ಅನೇಕರಲ್ಲಿದೆ ಮೈದುನ.
ಯುದ್ಧಕ್ಕೆ ಸನ್ನದ್ಧನಾದಾಗಲೇ ಅಂಥವರಿಗೆ ಬುದ್ಧಿ ಬರುತ್ತದೆ ತಮ್ಮ, ಅಂಥವರಿಗೆ ಬುದ್ಧಿ ಬರುತ್ತದೆ. ಆದರೆ ಏನು ಮಾಡೋದು, ತಮ್ಮ ಕುಟುಂಬದ ಸುರಕ್ಷತೆಗೆ ಹೆದರಿ ಕಾಕಿಯ ಕರ್ತವ್ಯವನ್ನು ಎಷ್ಟೋ ಅಧಿಕಾರಿಗಳು ಮರ್ತದ್ದು ದುರ್ದೈವದ ಸಂಗತಿ ತಮ್ಮ, ದುರ್ದೈವದ ಸಂಗತಿ.
ಇಲ್ಲಣ್ಣ, ಇಲ್ಲ. ಕಾಡುಗಳ ವೀರಪ್ಪಣ್ಣನ ಹಿಡಿದ I G P Shankar Bidri ಅಂತವರ ಕೀರ್ತಿ ಕರ್ನಾಟಕದಲ್ಲಿ ಇನ್ನೂ ಅಜರಮರವಾಗೇ ಉಳಿದಿದೆ.
ಮೈದುನ, ಅದು ಅನೇಕರಲ್ಲಿದೆ ಮೈದುನ. ಆದ್ರೂ ನನ್ನ ತಂದೆ ಅರಣ್ಯ ಅಧಿಕಾರಿಯಾಗಿ ಅಂತ ಅವರ ಜೊತೆ ಹೋರಾಡಿದ ಮಾತುಗಳನ್ನ ನೋಡ್ತಾ ಇದ್ರೆ ಆ ಲಾಭ ಯಾರಿಗೆ ಮೈದುನ, ಯಾರಿಗೆ?
ಅತ್ತಿಗೆ, ಇದೆಲ್ಲ ಲಾಭ ಯಾರಿಗೆಂದು ಹೆದರಿ ಕುಳಿತರೆ ಆಗುವುದಿಲ್ಲಮ್ಮ. ನಾಡಿಗಾಗಿ ವೈರಿಗಳೊಡನೆ ಹೋರಾಡಿ ಮಡಿದವನು ವೀರ ಸ್ವರ್ಗ ಸೇರುತ್ತಾನೆ. ನಿಮ್ಮ ತಂದೆಯವರು ಆ ಕಾರ್ಯ ಮಾಡಿದ್ದಾರೆ ಅತ್ತಿಗೆ, ನಿಮ್ಮ ತಂದೆಯವರು ಆ ಕಾರ್ಯ ಮಾಡಿದ್ದಾರೆ. ಮುಂದೆ ನಾನು ಪೊಲೀಸ್ ಅಧಿಕಾರಿಯಾಗಿ ಬಂದರೇನು, ಹೀಗೆ ರೈತನ ಮಗನಾಗಿ ಉಳಿದರೆ ಮೋಸ ನಿಮ್ಮ ತಂದೆ ಕೊಂದ ದಮ್ಮರು ಯಾರೇ ಆಗಿದ್ದರೂ ಸರಿ, ಸಮಯ ಸಾಧಿಸಿ ಅವರನ್ನು ಹಿಡಿದು ದಾರ ದಾರನೆ ಎಳೆದು ತಂದು ನಿಮ್ಮಿಬ್ಬರ ಪವಿತ್ರ ಪಾದದ ಮುಂದೆ ಅವರನ್ನು ಕಚ ಕಚನೆ ಕಡೆದು ಹಾಕಿ ಅವರ ರಕ್ತದಿಂದ ನಿಮ್ಮ ಪವಿತ್ರ ಪಾದಕ್ಕೆ ಶರಣಿಸಿದ್ದರೆ ನಾನು ಕಲಿಯುಗದ ವೀರಾರ್ಜುನನೇ ಅಲ್ಲ. ಇದಕ್ಕೆ ನಿಮ್ಮ ಪವಿತ್ರ ಪಾದವೇ ಸಾಕು.
ಅರ್ಜುನ,
ಅರ್ಜುನ!
ಹೌದಣ್ಣ, ಗಂಧ ಕಸ್ತೂರಿ ಕನ್ನಡ ನೆಲದಲ್ಲಿ ಕುಲದ ಕಳವಣ ಹಬ್ಬಿಸಿ ನಾಡಿನ ಸಂಪತ್ತನ್ನೇ ಲೂಟಿ ಮಾಡಿ ಸುಮಂಗಲರ ಮಾಂಗಲ್ಯ ಹರಿದು ಬಡವರ ರಕ್ತ ಕುಡಿದು ಬದುಕುವ ರಕ್ಕಸರನ್ನು ಕೊಲ್ಲುವುದೇ ನನ್ನ ಗುರಿ.
ಹಾ, ಬಾ ಅರ್ಜುನ ಬಾ, ನಿನ್ನಂತ ತಮ್ಮನನ್ನು ಪಡೆದ ನಾನೇ ಭಾಗ್ಯಶಾಲಿ. ಬನ್ನಿ, ಈ ಆನಂದಕ್ಕೆ ಕೂಡಿ ಹಾಡೋಣ ಬನ್ನಿ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಚ್ಚೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.
ಬಾರೋ ಬಾರೋ ಹೇ ಕೃಷ್ಣ ಬಾರೋ.
ಮಾಮ, ಅಕ್ಕ, ಅಳಿಯ ಅರ್ಜುನ.
ರಾಜರಾಜ.
ಬಾರೋ ಕೃಷ್ಣ, ಅದೇಕೋ ಭರದಿಂದ ಬಂದಿರವಲ್ಲ, ಏನಾಯಿತು?
ಆ ಮಹೇಂದ್ರ ನಿರ್ಮಿಸುತ್ತಿರುವ ಸಿಮೆಂಟ್ ಫ್ಯಾಕ್ಟರಿಗಾಗಿ ನನಗೆ ತಿಳಿಸದೆ ನನ್ನ ಹೊಲದಲ್ಲಿ ಬಲವಂತವಾಗಿ ರಸ್ತೆ ಮಾಡಲು ಗೂಂಡಾಗಳನ್ನು ಕಳಿಸಿದ್ದಾರೆ.
ಏನು ಸಂಧಾನ ಮಾಡಿಕೊಳ್ಳದೆ ಬಲವಂತವಾಗಿ ರಸ್ತೆ ಮಾಡೋನೇ ಆ ನೀಚ?
ಹೌದು ಮಾಮ, ಕೆಲ ಹೊತ್ತು ಅವರಿಗೂ ನನಗೂ ಕದನವೇ ಆಯಿತು.
ಏನು ಹೇಳ್ತಾ ಇದೆಯಾ ಮಾಮ ನೀನು? ಆಸ್ತಿ ಮಾಲೀಕನಾದ ನಿನ್ನ ಜೊತೆ ಸಂಧಾನ ಮಾಡಿಕೊಳ್ಳದೆ ಬಲವಂತವಾಗಿ ರಸ್ತೆ ನಿರ್ಮಿಸಲು ಮುಂದಾಗಿದ್ದಾನೆ ಆ ಮಹೇಂದ್ರ. ಅಣ್ಣ, ನಾನೀಗಲೇ ಹೋಗಿ ಇದರ ಸಮಾಚಾರ ತಿಳಿದುಕೊಂಡು ಬರ್ತೇನೆ.
ಬೇಡಪ್ಪ ಮೈದುನ, ನಿನ್ನ ಬಾಯಿಗಿಂತ ನಿನ್ನ ಕೈನೇ ಮುಂದು. ನಿಮ್ಮಣ್ಣನೇ ಹೋಗಿ ನೋಡ್ಕೊಂಡು ಬರ್ತಾರೆ, ಬಿಟ್ಬಿಡಪ್ಪ.
ಇಲ್ಲ ಅತ್ತಿಗೆ, ಇಲ್ಲ. ನ್ಯಾಯ ನೆಲ ಸಮ ಮಾಡಿ ದರ್ಪದಿಂದ ಸರ್ಪದಂತೆ ಎಡೆ ಎತ್ತಿ ಮೆರೆಯುತ್ತಿರುವ ಈಗಿನ ರೌಡಿಗಳಿಗೆ ಹೊಡೆತಾವದೇ ಒಂದೇ ಸಾಕು. ಇದಕ್ಕೆಲ್ಲ ಶಾಂತಿ ಎಂದು ಸಹನೆ ತಾಳಿದರೆ ಅವರ ಅಂತ್ಯಕ್ಕೆ ಕೊನೆಯಲ್ಲಿ.
ಹೀಗೆ ಶಾಂತಿ ಎಂದು ರಾಷ್ಟ್ರ ಪಡೆದ ರಾಮರಾಜ್ಯದ ಕನಸನ್ನು ಕಂಡ ಮಹಾತ್ಮ ಗಾಂಧೀಜಿಯನ್ನೇ ಕೊಂದಿತು ಈಗಿನ ಕೆಟ್ಟ ಸಮಾಜ. ಅರ್ಜುನ, ನೀನೇ ಬಾ.
ಹೌದು ಮಾಮ, ಅಂಥವರನ್ನು ಕಡಿದು ಹಾಕಲಿಕ್ಕೆ ಅಥವಾ ಅರಿತ ಕೊಡಲಿಯೇ ಬೇಕು. ಬನ್ನಿ.
ಮಂಗಳ, ಇದೆಲ್ಲ ಅನಾಹುತ, ನಡೆ ನಾವು ಹೋಗೋಣ.
ಬನ್ನಿ ಹಾಗಾದ್ರೆ.